ದಿವ್ಯಶ್ರೀ ನಂದಿಹಿಲ್ಸ್ ಮಾನ್ಸೂನ್ ರನ್ ಇತಿಹಾಸ, ಪ್ರಕೃತಿ ಮತ್ತು ಸಹನೆಯ ಸಮಾಗಮ. ಬೆಂಗಳೂರು, ಕರ್ನಾಟಕ ನಗರದ ಅತ್ಯಂತ ಪ್ರೀತಿಪಾತ್ರ ವೀಕೆಂಡ್ ತಾಣವಾದ ನಂದಿಹಿಲ್ಸ್ ಇದೀಗ ವಿಶಿಷ್ಟ ಓಟದ ಅನುಭವಕ್ಕೆ ವೇದಿಕೆಯಾಗಿದೆ. ದಿವ್ಯಶ್ರೀ ನಂದಿಹಿಲ್ಸ್ ಮಾನ್ಸೂನ್ ರನ್ ಇದು ಮುಂಗಾರು ಋತುವಿನ ನಿಜವಾದ ಹಬ್ಬವಾಗಿ ರೂಪುಗೊಳ್ಳಲಿದೆ. ಪರಂಪರೆಯ ಆಕರ್ಷಣೆ, ಸಾಹಸ ಪ್ರವೃತ್ತಿಯ ಉತ್ಸಾಹ ಮತ್ತು ಉತ್ತಮ ಆರೋಗ್ಯದ ಹಂಬಲ ಇವುಗಳ ಸಂಯಕ್ತವಾಗಿರುವ ಕಾರ್ಯಕ್ರಮವಿದು. ಮೋಡಗಳನ್ನು ಚುಂಬಿಸುವ ಬೆಟ್ಟ, ಹಚ್ಚ ಹಸಿರು ತುಂಬಿದ ಹಾದಿ ಮತ್ತು ತಂಪಾದ ಗಾಳಿ ಇದರೊಟ್ಟಿಗೆ ಮಂಜು ಮುಸುಕಿದ ರಸ್ತೆ ತಿರುವುಗಳಲ್ಲಿ ಬೆಟ್ಟ ಏರುವ ಸವಾಲನ್ನು ಎದುರಿಸುತ್ತಾ ಓಟಗಾರರು ಸಾಗುತ್ತಾರೆ. ಹವಾಮಾನ ಸಹಕರಿಸಿದರೆ ತುಂತುರು ಮಳೆ ಹನಿ ಓಟದ ಅನುಭವವನ್ನು ಹೆಚ್ಚಿಸುತ್ತದೆ. ಇದು ಸಮಯ ನಿಗದಿತ ಓಟ. ಎಲ್ಲಾ ವಯೋಮಾನದವರು ಸ್ಪರ್ಧಿಸಿ ಬಹುಮಾನ ಗೆಲ್ಲಲು ಅವಕಾಶ ಇರುತ್ತದೆ. ಈ ಅವಕಾಶ ಮುಂಗಾರು ಓಟವನ್ನು ಗಂಭೀರವಾಗಿ ಪರಿಗಣಿಸುವ ಸ್ಪರ್ಧಿಗಳು ಹಾಗೂ ಮುಂಗಾರು ಉತ್ಸಾಹಿಗಳು ಇವರಿಬ್ಬರಿಗೂ ಪ್ರೋತ್ಸಾಹದಾಯಕವಾಗಿದೆ.
ನಮಸ್ತೆ ಎಲ್ಲರಿಗೂ. ಆ, ಈ ಮಾನ್ಸೂನ್ ರನ್ ಅನ್ನೋದನ್ನೇನು ಆರ್ಗನೈಸ್ ಮಾಡ್ತಿದ್ದಾರೆ, ಇದು ಕರ್ನಾಟಕ ಸ್ಟೇಟ್ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಹಾಗೂ ನಂದಿ ಹಿಲ್ಸ್ಗೆ ಸ್ವಲ್ಪ ತುಂಬ ಪ್ರಾಮುಖ್ಯತೆ ಕೊಟ್ಟು ಮಾಡ್ತಿರುವಂಥದ್ದು. ಹಾಗೂ ಇದನ್ನು ಐದು ವರ್ಷ ಸತತವಾಗಿ ಮಾಡಬೇಕು, ಹಾಗೆ ಇದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು ಅನ್ನೋದು ಮಾಡ್ತಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ಇದು ಟೂರಿಸಮ್ನ ಡೆವಲಪ್ ಮಾಡೋದಕ್ಕೆ, ಡೆಸ್ಟಿನೇಷನ್ಸ್ನ ಇನ್ನೂ ಅಡ್ವಾನ್ಸ್ಡ್ ಆಗಿ ಪರಿಚಯ ಮಾಡಿಕೊಡೋದಕ್ಕೆ, ಹೊರ ರಾಜ್ಯದ ಹೊರ ದೇಶಗಳಿಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ತುಂಬ ಇದೊಂದು ಅವಕಾಶ ನೀಡುತ್ತೆ.
And uh, we are starting a brand new event for Bangalore, and we want to make it and take it to the international level. It's called Divyashree Nandi Hills Monsoon Run. This is going to be a fantastic run because of the terrain where we are going to do, because of the fantastic environment around there, and you will get a chance to run through the clouds, and that's why we also call it Modadatta Ota.
And here at Divyashree, sustainability isn't just a buzzword. Our ethos is about building responsibly. So sustainability, active lifestyle, wellness, these are all part of how we build our communities. So we're very, very excited to inaugurate the first year of the Divyashree Nandi Hills Monsoon Run.